ನಮಸ್ಕಾರ ವೀಕ್ಷಕರೇ, Balanja Farms ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನಿಲ್ ಬಳಂಜ. ಇವತ್ತು ನಾನು ಹೇಳಲಿಕ್ಕೆ ಹೋಗ್ತಾ ಇರುವಂಥದ್ದು ಮಾವಿನ ಹಣ್ಣಿನ ಕುಟುಂಬದ, ಆದರೆ ಮಾವಿನ ಹಣ್ಣೇ ಅಲ್ಲದ ಒಂದು ವಿಶೇಷವಾದಂತಹ ಒಂದು ಹಣ್ಣು, ಥಾಯ್ಲೆಂಡಿನ ಸುಪ್ರಸಿದ್ಧ ಹಣ್ಣು. ಥಾಯ್ಲೆಂಡ್ಗೆ ಹೋಗಿರುವಂಥವರೆಲ್ಲರೂ ಕೂಡ ನೋಡಲೇಬೇಕಾಗಿರುವಂತಹ ಒಂದು ವಿಭಿನ್ನವಾದಂತಹ ಅತ್ಯಂತ ಸಿಹಿಕರವಾದಂತಹ ಒಂದು ಹಣ್ಣು ಮಾಪರಾಂಗ್ ಅಥವಾ MARIANPLUM ಅಂತ ಹೇಳಿ ಕರೀತಾರೆ. ಈ MARIANPLUM ಅಂತ ಹೇಳುವಂಥದ್ದು ಮಾವು ಅಂತ ಹೇಳಿದ್ರೆ ಮಾವಲ್ಲ, ಮಾವಿನ ಗಿಡಗಳು ಹಾಗೆ ಕಾಣಿಸಿಕೊಳ್ಳುವಂತಹ ಒಂದು ವಿಶೇಷವಾದಂತಹ ಒಂದು ಗಿಡಗಳು. ಆದರೆ ಇದು ಭವ್ಯ ಫ್ಯಾಮಿಲಿ, ಇದು ಮಾವಿನ ಫ್ಯಾಮಿಲಿ ಅಲ್ಲ, ಇದು ಅನರ್ಕಡೇಸಿ ಅಲ್ಲ, ಮ್ಯಾಂಜಿಫೆರಾ ಸ್ಪೀಸೀಸ್ ಅಲ್ಲ, ಇದು ಭವ್ಯ ಮೈಕ್ರೋಕಾರ್ಪ ಅಂತ ಹೇಳಿ ಕರುವಂಥದ್ದು. ಇಲ್ಲಿ ನಾವು ಹಣ್ಣನ್ನು ತೋರಿಸ್ಕೊಳ್ತಾ ಇದ್ದೇವೆ ನೋಡಿ. ಇದು ಮಾಪರಾಂಗ್ ಅಂತ ಹೇಳುವಂಥ ಹಣ್ಣು. ನೋಡೋದಕ್ಕೆ ಅಮಟೆಕಾಯಿ ಅಥವಾ ಹಣ್ಣಡಿಕೆ ಥರ ಕಾಣಿಸ್ಕೊಳ್ಳುವಂತಹ ಈ ಹಣ್ಣು ಒಂದು ರೀತಿಯಲ್ಲಿ ಅತ್ಯದ್ಭುತವಾದಂತಹ ಹಣ್ಣು, ಎಲ್ಲರೂ ಕೂಡ ಇಷ್ಟಪಡುವಂತಹ ಹಣ್ಣು. ಖಂಡಿತವಾಗಿಯೂ ಹತ್ತಾರು ಹಣ್ಣುಗಳನ್ನು ಏಕಕಾಲಕ್ಕೆ ತಿನ್ನಬಹುದಾದಂಥ, ಪ್ರತಿಯೊಬ್ಬರೂ ಕೂಡ ಸವಿಬೇಕಾದಂತಹ ಒಂದು ರುಚಿಕರವಾದಂತಹ ಹಣ್ಣು ಮಾಪರಾಂಗ್. ಆದರೆ ಅದರಲ್ಲೂ ಕೂಡ ಸ ನೂರಾರು ಜಾತಿಗಳು ಮಾವಿನಲ್ಲಿ ಇದ್ದಾಗೆ ಇದೆ. ಈ ಹಣ್ಣುಗಳನ್ನು ಕೂಡ ನಾನು ತೋರಿಸಲಿಕ್ಕಿದ್ದೇನೆ ಮುಂದಕ್ಕೆ. ಇಲ್ಲಿ ನಾನು ಇವಾಗ ತೋರಿಸ್ಕೊಳ್ಳುವಂಥದ್ದು ಮಾಪರಾಂಗಿನಲ್ಲಿ ಸುವನಾಬಾತ್, ಸುವನಾಬಾತ್ ಅಂತ ಹೇಳುವಂಥ ಹೊಸ ತಳಿ ಇದು. ಮಯುಂಗ್ಚಿತ್ ಮತ್ತು ಮಾಪರಾಂಗ್ ಅಂತ ಹೇಳುವಂಥ ಎರಡು ತಳಿಗಳಿದ್ದಾವೆ. ಮಯುಂಗ್ಚಿತ್ ಅಂತ ಹೇಳುವಂಥದ್ದು ಹೆಚ್ಚಾಗಿ ಕಮರ್ಷಿಯಲ್ ಆಗಿ ನಾಟಿ ಮಾಡ್ತಾರೆ. ಹುಳಿ ಮಿಶ್ರಿತ ಸಿಹಿ ಇದೆ, ಹೆಚ್ಚು ಶೆಲ್ಫ್ ಲೈಫ್, ಇದಕ್ಕಿಂತಲೂ ಕೂಡ ಹೆಚ್ಚು ಶೆಲ್ಫ್ ಲೈಫ್ ಇರುವಂಥದ್ದು, ಮಾಪರಂಗಿಗಿಂತಲೂ ಕೂಡ ಹೆಚ್ಚು ಶೆಲ್ಫ್ ಲೈಫ್ ಇರುವಂಥದ್ದು. ಆದರೆ ಇದರಲ್ಲಿ ಮಯುಂಗ್ಚಿ ಮಾಪರಾಂಗ್ನಲ್ಲಿ ಇತ್ತೀಚೆಗೆ ಬಿಡುಗಡೆ ಆಗಿರುವಂತಹ ಮಾಪರಾಂಗ್ ಸುವನಾಬಾತ್ ಈ ಹಣ್ಣನ್ನು ನಾವು ಇವಾಗ ತೋರಿಸ್ಲಿಕ್ಕೆ ಹೋಗ್ತಾ ಇದೆ. ಇದಕ್ಕೆ ಮಯುಂಗ್ಚಿತ್ನ ಹಾಗೆ ಶೆಲ್ಫ್ ಲೈಫ್ ಇದೆ, ಮಾಪರಂಗಿನಾಗೆ ಸಿಹಿ ಇದೆ. ಹಾಗಾಗಿ ಇದು ಒಂದು ರೀತಿಯ ಒಳ್ಳೆಯ ಕಮರ್ಷಿಯಲ್ ಹಣ್ಣು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಮಿತ್ರರೇ, ನಮ್ಮ Balanja Farms ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದರ ಜೊತೆಗೆ ಲೈಕನ್ನು ಕೂಡ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ. ಹೊಸ ಹೊಸ ಹಣ್ಣುಗಳನ್ನು ದೇಶ ವಿದೇಶಗಳಿಂದ ನಾವು ತಗೊಂಡು ಬರ್ತಾ ಇದ್ದೇವೆ ನಿಮಗಾಗಿ. ಎಲ್ಲವೂ ಕೂಡ ಅಧಿಕೃತವಾಗಿ ಫೈಟೋ ಸರ್ಟಿಫಿಕೇಷನ್ ಮಾಡಿ Balanja Farms ಹೆಸರಲ್ಲಿ ಇಂಪೋರ್ಟ್ ಎಕ್ಸ್ಪೋರ್ಟ್ ಲೈಸೆನ್ಸಿನ ಜೊತೆಗೆ ನಾವು ಗಿಡಗಳನ್ನು ತರಿಸ್ತಾ ಇದ್ದೇವೆ. ನಿಮಗಾಗಿ ಒಳ್ಳೆಯ ರೀತಿಯ ಗಿಡಗಳನ್ನು ನಾವು ಇಲ್ಲಿ ತೋರಿಸ್ಕೊಳ್ಳಿಕ್ಕೆ, ನಿಮಗೆ ಪರಿಚಯ ಮಾಡಿಕೊಳ್ಳಿಕ್ಕೆ ಹೋಗ್ತಾ ಇದ್ದೇವೆ. ನೋಡಿ, ಇದು ಮಾಪರಾಂಗಿನ ಗಿಡಗಳು ನೋಡು ನೋಡೋದಕ್ಕೆ ಪಕ್ಕ ಎಲೆಗಳೆಲ್ಲವೂ ಕೂಡ ಮಾವಿನ ಎಲೆ ಹಾಗೆ ಕಾಣಿಸ್ಕೊಳ್ತದೆ ನಿಮಗೆ. ಆದರೆ ಇದು ಮಾಪರಾಂಗ್ ಮಾವಲ್ಲ, ಇದಕ್ಕೆ ಮಾವಿನ ಎಲೆಯ ತಿಳಿಯಾದ ಸ್ವಲ್ಪ ಪರಿಮಳ ಇರ್ತದೆ ಅಷ್ಟೇ ಹೊರತು ಇದು ಮಾವಿನ ಹಾಗೆ ಇರೋದಿಲ್ಲ. ಇನ್ನೊಂದು ವಿಷಯ ಸಮಸ್ಯೆ ಏನಂದರೆ, ಮಾವಿನ ಕುಟುಂಬಕ್ಕೆ ಇದನ್ನು ಕಸಿ ಕಟ್ಟಲಿಕ್ಕಾಗೋದಿಲ್ಲ, ಮಾವಿನ ರೂಟ್ ಸ್ಟಾಕ್ಗಳಿಗೆ ಇದನ್ನು ಕಸಿ ಕಟ್ಟಲಿಕ್ಕಾಗೋದಿಲ್ಲ. ಹಾಗಾಗಿ ನಾವು ಮಾಪರಾಂಗಿನ ಬೀಜಗಳನ್ನೇ ನಾವು ಥೈಲ್ಯಾಂಡ್ನಿಂದ ತಗೊಂಡು ಬಂದು ಅದರ ಮೇಲಕ್ಕೇ ಗ್ರಾಫ್ಟ್ ಮಾಡ್ತಾ ಇದ್ದೇವೆ. ಇದರಲ್ಲೂ ಕೂಡ ಹಲವಾರು ವೆರೈಟಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ಕೂಡ ಇವಾಗ ಇತ್ತೀಚೆಗೆ ಬಿಡುಗಡೆ ಆಗಿರುವಂಥ ತಳಿ ಇದು ಗ್ರೀನ್ ವೆರೈಟಿ, ಹೈಬ್ರಿಡ್ ವೆರೈಟಿಗಳಿದು, ಗ್ರೀನ್ ಮಯುಂಗ್ಚಿದ್ದು. ಇಲ್ಲಿ ಇನ್ನೊಂದು ಇದು ತೋರಿಸ್ತಾ ಇದ್ದೇನೆ ನೋಡಿ, ಹೈಬ್ರಿಡ್ ಮಾಪರಾಂಗ ಅಂತ ಹೇಳುವಂಥದ್ದು ದೊಡ್ಡ ಹಣ್ಣನ್ನು ಇರುವಂಥದ್ದು. ಬಹಳ ಮಾವಿನ ಹಣ್ಣಿನಷ್ಟು ದೊಡ್ಡ ಮರವಾಗದೆ ಬಹಳ ಚಿಕ್ಕದಾಗಿ ಬೆಳೆಯುವಂಥದ್ದು. ಅದರ ಕೆ ನಾಲ್ಕನೇ ಒಂದು ಪಾಲು ಬೆಳೆಯುವುದಿಲ್ಲ ಮರ, ಎಲೆಗಳು ತೀರಾ ಚಿಕ್ಕದಾಗಿರುವಂಥದ್ದು. ಬಹುಶಃ ನನ್ನ ಲೆಕ್ಕದಲ್ಲಿ ಇವುಗಳನ್ನು ಡ್ರಮ್ಗಳು ಅಥವಾ ಅಥವಾ ಗ್ರೋ ಬ್ಯಾಗ್ಗಳಲ್ಲಿ ಕೂಡ ಇವುಗಳನ್ನು ಬೆಳೆದು ನಾವು ಸಣ್ಣ ಜಾಗದಲ್ಲಿ ಬೆಳೆಸ್ಕೊಳ್ಬೋದು. ಕೇವಲ ಹದಿನೈದು ಅಡಿಗೆ ಹದಿನೈದರಿಂದ ಇಪ್ಪತ್ತಡಿ ಒಳಗಡೆಗೆ ಇವುಗಳನ್ನು ನಟ್ಟುಕೊಂಡು ಹೆಚ್ಚಿನ ಆದಾಯವನ್ನು ಬಳಸ್ಕೊಳ್ಬೋದು. ಬಯಲುಸೀಮೆಯವ್ರಿಗಂತೂ ಒಳ್ಳೆಯ ರೀತಿಯ ಮಾವಿಗಿಂತ ಹೆಚ್ಚಿನ ಆದಾಯವನ್ನು ಪಡ್ಕೊಳ್ಬೋದು. ಇನ್ನೂರ ಐವತ್ತು ಬಾತ್ ತಾಯಿ ಬಾತ್ ಅಂದರೆ ಒಂದು ರೂಪಾಯಿ, ಒಂದು ತಾಯಿ ಬಾತ್ ಅಂದರೆ ಎರಡು ಪಾಯಿಂಟ್ ಏಳರಿಂದ ಮೂರು ರೂಪಾಯಿ ಇರ್ತದೆ. ಸಾಧಾರಣವಾಗಿ ಅಂದರೆ ನಾವು ಮುನ್ನೂ ಮೂರು ರೂಪಾಯಿ ಎವರೇಜ್ ಹಿಡ್ಕೊಂಡ್ರೆ ಇನ್ನೂರೈವತ್ತು ಅಂದರೆ ಏಳ್ನೂರು ರೂಪಾಯಿ ಪರ್ ಕೆ ಜಿ ಮಾರ್ಕೆಟಲ್ಲಿ ವ್ಯಾಲ್ಯೂ ಇದೆ ಅಲ್ಲಿ ಥೈಲ್ಯಾಂಡಲ್ಲಿ. ಹಾಗಾಗಿ ನಾವು ಕೂಡ ಖಂಡಿತವಾಗಿಯೂ ಕೂಡ ಇದನ್ನೊಂದು ಉತ್ತಮ ಕಮರ್ಷಿಯಲ್ ಗಿ ವೆರೈಟಿಯಾಗಿ ಇದನ್ನು ಪಡ್ಕೊಳ್ಬೋದು. ಕಸಿ ಗಿಡಗಳು ಸುಮಾರು ನಾಲ್ಕು ವರ್ಷದ ಮೇಲಕ್ಕೆ ಹಣ್ಣುಗಳನ್ನು ಕೊಡ್ತವೆ. ಬೀಜದ ಗಿಡಗಳು ಒಂದು ಏಳರಿಂದ ಎಂಟು ವರ್ಷ ತಗೊಳ್ತವೆ. ಒಳ್ಳೆಯ ರೀತಿಯ ಹಣ್ಣನ್ನು ನಾನು ಇವಾಗ ನಿಮಗೆ ಪರಿಚಯಪಡಿಸ್ತಾ ಇದ್ದೇನೆ. ಎರಡು ಬೈ ಎರಡು, ಟೂ ಬೈ ಟೂ. ಎಲ್ಲರೂ ಕೂಡ ಕೇಳ್ತಾರೆ ಯಾವ ರೀತಿ ನಾಟಿ ಮಾಡಬೇಕು ಅಂತೇಳಿ. ಯಾವುದೇ ಹಣ್ಣಿನ ಗಿಡಗಳನ್ನು, ಯಾವುದೇ ಹಣ್ಣಿನ ಕಸಿ ಗಿಡಗಳಿರ್ಬೋದು, ಬೀಜದ ಗಿಡಗಳಿರ್ಬೋದು, ಅರೇಕೇಸಿಯ ಫ್ಯಾಮಿಲಿ ಮತ್ತು ಬಾಳೆ ಗಿಡಗಳನ್ನು ಹೊರತುಪಡಿಸಿ ಮಾವು, ಹಲಸು, ಚಿಕ್ಕು, ನೇರಳೆ, ಪೇರಳೆ, ಸೀತಾಫಲ ಇಂಥ ಹಣ್ಣುಗಳನ್ನು ಟೂ ಬೈ ಟು, ಕನಿಷ್ಠ ಎರಡಡಿ ಎರಡಡಿ ಎರಡಡಿ, ಎರಡಡಿ ಉದ್ದ, ಎರಡಡಿ ಅಗಲ, ಎರಡಡಿ ಆಳದ ಹೊಂಡಗಳನ್ನು ಮಾಡಿಕೊಂಡು ಬಿಟ್ಟು ಕಾಂಪೋಸ್ಟ್ ಗೊಬ್ಬರಗಳನ್ನು ಅದಕ್ಕೆ ಹಾಕೊಂಡ್ಬಿಟ್ಟು, ಅಥವಾ ಅದು ಏನೂ ಇಲ್ಲ ಅಂತ ಹೇಳಿದ್ರೆ ಬರೀ ಮಣ್ಣನ್ನು ಉತ್ತಮವಾಗಿ ಲೂಸ್ ಮಾಡಿ ಹಾಕಿಕೊಂಡು ಮೇಲ್ ಸ್ತರದ ಮಣ್ಣನ್ನು ಎರೆಹುಳ ಹೊಂದ ಅಥವಾ ಎರೆಹುಳದ ಗೊಬ್ಬರಗಳನ್ನು ಹೊಂದಿರುವಂಥ ಇದನ್ನು ಮಣ್ಣಿಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾವು ಗಿಡಗಳನ್ನು ಅದರ ಸಂಪೂರ್ಣವಾಗಿ ಹೊಂಡವನ್ನು ಮುಚ್ಚಿಕೊಂಡು ನೆಲದಿಂದ ಎರಡು ಇಂಚಿನಷ್ಟಾದರೂ ಎತ್ತರ ಬರುವ ಹಾಗೆ, ಯಾವುದೇ ರೀತಿ ಒಂದು ಡ್ರಾಪು ಕೂಡ ನೀರು ಬುಡದಲ್ಲಿ ನಿಂತುಕೊಳ್ಳದ ಹಾಗೆ ಮಾಡಿ ನಡ್ಕೊಳ್ಳುವಂಥದ್ದು ಬಹಳ ಉತ್ತಮ. ಅಶ ಹೆಚ್ಚು ಬೇರುಗಳು ನಮ್ಮ ನಮಗೆ ಚಿಕ್ಕದಾಗಿರುವಾಗ ನಡೆಯೋದಕ್ಕೆ ಯಾವ ರೀತಿಯ ಅನುಕೂಲತೆಗಳು ಬೇಕೋ, ಉತ್ತಮ ವಾತಾವರಣ ಬೇಕೋ ಬೆಳೆಯೋದಕ್ಕೆ, ಅದೇ ಥರ ಗಿಡಗಳನ್ನು ಗಿಡದ ಗಿಡಗಳಾಗಿರುವಾಗಲೇ ಉತ್ತಮ ರೀತಿಯ ಬೇರುಗಳನ್ನು ಹೋಗಲಿಕ್ಕೆ ಈ ಟೂ ಬೈ ಟು ಹೊಂಡಗಳನ್ನು ನಾವು ಹೆಚ್ಚು ಆಳಕ್ಕೆ ಬೇರುಗಳು, ಹೆಚ್ಚು ಅಗಲಕ್ಕೆ ಬೇರುಗಳು ಹೋದಷ್ಟು ಒಳ್ಳೆಯ ರೀತಿಯಲ್ಲಿ ಗಿಡಗಳ ಬೆಳವಣಿಗೆ ಆಗ್ತದೆ. ಇಲ್ಲಿ ನೋಡಿ, ನಾನು ಇವಾಗ ತೋರಿಸ್ತಾ ಇರುವಂಥದ್ದು ಥೈಲ್ಯಾಂಡ್ನ ಸುಪ್ರಸಿದ್ಧ ಹಣ್ಣು ಮಾಯಿ ಮಾಪರಾಂಗ್ ಸುವನಾಬಾತ್ ಅಂತ ಹೇಳುವಂಥದ್ದು. ನಮ್ಮ ಮಾವಿನಲ್ಲಿ ಇರುವ ಹಾಗೆ ಸ್ವಲ್ಪ ನಾರನ್ನು ಹೊಂದ್ಕೊಂಡಿರ್ತದೆ. ಇಲ್ಲಿ ನೋಡಿ, ಒಳ್ಳೆಯ ರಸವತ್ತಾದ ಹಣ್ಣು. ಮತ್ತಷ್ಟು ತಿನ್ನಿಸುವಂಥ ತಿನ್ನೋಣ ಅಂತ ಹೇಳುವಷ್ಟು ರುಚಿಕರವಾಗಿರುವಂಥ ಹಣ್ಣುಗಳಿದು. ಬೀಜಗಳನ್ನು ಒಳಗೆ ನೋಡಿಕೊಳ್ಳಿ. ಬೀಜಗಳು ಅಂತ ಹೇಳಿದರೆ ನಮ್ಮ ಮಾವಿನಕಾಯಿಯಲ್ಲಿದ್ದಾಗೆ ದೊಡ್ಡ ವಾಟೆಯನ್ನು ಬರೋದಿಲ್ಲ. ನೋಡಿ ಮಿತ್ರರೇ, ತೀರ ಸಣ್ಣಗೆ, ಎಷ್ಟು ಅಂದರೆ ಆ ಜಬ್ ಇದು ನಮ್ಮ ರಂಬುಟಾನಿನ ಬೀಜ ಇರುತ್ತಲ್ಲ, ಅಷ್ಟೇ ದೊಡ್ಡದ ಬೀಜ ಇರುವಂಥದ್ದು. ಫ್ರೆಂಡ್ಸ್ ನೋಡಿ, ಆ್ಯಕ್ಚುಲಾಗಿ ಇದನ್ನು ಕೆತ್ತಿ ತಿನ್ನುವ ಅವಶ್ಯಕತೆ ಇಲ್ಲ, ಸಿಪ್ಪೆ ತೆಗೆಯುವ ಅವಶ್ಯಕತೆ ಇಲ್ಲ. ನೇರವಾಗಿ ಹೀಗೆ ತಿಂದ್ಕೊಳ್ಬೋದು. ಬಹಳಷ್ಟು ಸಾಫ್ಟ್ ಆಗಿರ್ತದೆ, ಹಾಗಂತ ಹೇಳಿ ಹೊರಗಡೆ ಗಟ್ಟಿಯಾಗಿರ್ತದೆ. ರುಚಿಕರವಾಗಿರುವಂಥ ಹಣ್ಣು. ಎಲ್ಲರೂ ಕೂಡ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಇಷ್ಟಪಡುವಂಥ ಹಣ್ಣು, ಬಹಳ ಉತ್ತಮವಾದಂಥ ಆಶಾದಾಯಕವಾದಂಥ ಹಣ್ಣು. ಇನ್ನು ಇದರಲ್ಲಿ ಸಾಕಷ್ಟು ಉತ್ಪನ್ನಗಳನ್ನು ಕೂಡ ಮಾಡ್ಕೊಳ್ಬೋದು, ಬೈ ಪ್ರಾಡಕ್ಟ್ಗಳನ್ನು ಮಾಡ್ಕೊಳ್ಬೋದು. ಖಂಡಿತವಾಗಿಯೂ ನೀವು ಸವಿಲೇಬೇಕು ಮಾಪರಾಂಗ್ ಹಣ್ಣುಗಳನ್ನು. ಮಾಪರಾಂಗ್ ಹಣ್ಣಿನಲ್ಲೂ ಸುವರ್ಣಬಾತ್ ಅಂತ ಹೇಳುವಂಥ ಒಂದು ರುಚಿಕರವಾದಂತಹ ಗುಡ್ ಶೆಲ್ಫ್ ಲೈಫ್ ಇರುವಂಥ ಒಂದು ಹಣ್ಣನ್ನು ನೀವು ಖಂಡಿತವಾಗಿ ಆಸ್ವಾದಿಸ್ತೀರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಎಪಿಸೋಡ್ನೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.